ದಾರಿ ಒಂದು ಮಾವುತ ಮತ್ತೆ ಆನೆ ಸಿಕ್ಕಿದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ ನಿಮ್ಗೆ. ಬಂತಂದಾನೆ ಯಾವೂರ ನುಗುಡಾಮಳಿಗೆ ಹೆಸ್ಬಿಡು ಹೇಳ್ತೀನಿ.
ಅಷ್ಟೇ ಈಗ
ಎಷ್ಟು ಜಗಾಡ್ತೀಯಾ ಜಗಾಡ್ತೀಯಾ?
ಜಗಳ ಮಾಡಲ್ಲ.
ನೋಡು, ಮೋಸ ಅಲ್ವಾ ಇದು?
ಮನೆ ಹತ್ರ ಡ್ಯೂಟಿ ಮಾಡ್ಕೊಡ
ಎಲ್ಲ ಆಡಿಯನ್ಸ್ ಕಮೆಂಟ್ ಮಾಡಿ, ನನ್ನ ಬೂಟ್ ಹೋಯ್ತವನ.
ಅಪ್ಪ. ಫ್ಯಾನ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ರಾಜೇಗೌಡರು ಫ್ಯಾನ್ಸ್?
ನನ್ನ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡಿ.
ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ. ಎಚ್ ಡಿ ಕೋಟೆಯಲ್ಲಿ ಟೂರಿಸಂ ಇಲ್ಲ ಅನ್ಕೊಂಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ ಈ ಪ್ಲೇಸ್ನ ಒಂದ್ಸಲ. ಅಲ್ಲ, Hi guys, welcome back to Saga Stories.
Welcome back,
Saga ಸ್ಟೋರಿಯ ಹೊಚ್ಚ ಹೊಸ ಬ್ಲಾಗಿಗೆ ಸ್ವಾಗತ.
ಸುಸ್ವಾಗತ.
ಎಸ್, ನಾವೀಗ ನಮ್ಮ ಶೀರ್ನುಂಡಿಲಿ ಇದ್ದೀವಿ ಗೈಸ್.
ಎಸ್,
She ನಿಮ್ಮ ಹಸಿರು ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಶೀರ್ನುಂಡಿ ಇದ್ದೀವಿ ಅಂತ. ನಿನ್ನೆ ಹೊಸಮಾಡದಲ್ಲಿ ಮಕ್ಕೆ ಹಬ್ಬ ಎಲ್ಲ ಮುಗಿಸಿ ರಾತ್ರಿ ನಮ್ಮ ಮನೆಗೆ ಬಂದಿದ್ದೀವಿ.
ಹಾ,
ನಮ್ಮ ಮನೆಗೆ ನಮ್ಮ ಉದಯ್ ಸ್ನೇ ಶಿವಕುಮಾರ್ ಸ್ನೇಹಿತರು ಕೂಡ ಬಂದಿದ್ದಾರೆ.
ಎಸ್,
ಬೆಳಗ್ಗೆ ಎದ್ದು ಒಂದು ಕೆ ಜಿ ಪಲಾವ್ ತಿಂದಿದ್ದಾರೆ.
ಏಯ್ ಪಾಪ. ಈಗ ಬೆಳಿಗ್ಗೆ ಎದ್ದು ತಿಂಡಿ ಮಾಡಿ ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಎಚ್ ಡಿ ಕೋಟೆಯಲ್ಲಿ ತುಂಬ ಫೇಮಸ್ ಬೆಟ್ಟ ಚಿಕ್ಕದೇವನ ಬೆಟ್ಟ. ಅಂದರೆ ಅಷ್ಟೊಂದು ಫೇಮಸ್ ಅಲ್ಲ, ಸ್ವಲ್ಪ ಅಂಡರ್ ರೇಟೆಡು, ಜನ ಅಷ್ಟು ಫೇಮಸ್ ಮಾಡಿಲ್ಲ, ಹಾಂ ಗೊತ್ತಿರಲ್ಲ.
ತುಂಬಾ ಜನ ಹೋಗಲ್ಲ.
ಸೊ ನಮ್ಮ ಬ್ಲಾಗ್ ಮೂಲಕ ತೋರಿಸ್ತಾ ಇದ್ದೀವಿ.
ಎಸ್,
ನೀವು ಎಚ್ ಡಿ ಕೋಟೆಗೆ ಚಿಕ್ಕದೇವನ ಬೆಟ್ಟಕ್ಕೆ ಬರೋಕ್ಕೆ ಪ್ಲ್ಯಾನ್ ಮಾಡಿ. ಬೆಟ್ಟ ತುಂಬ ಚೆನ್ನಾಗಿದೆ.
ಹಾ, ಕಾರಲ್ಲಿ ಹೋಗ್ಬೋದು, ಬೆಟ್ಟ ಹತ್ಬೇಕಂತ ಏನಿಲ್ಲ, ತುಂಬಾ ಚೆನ್ನಾಗಿದೆ.
ಸೊ ಬೆಟ್ಟ ಎಲ್ಲ ಹೇಗಿದೆ, ಏನು ಇವತ್ತು ಬ್ಲಾಗಲ್ಲಿ ಏನಾಗುತ್ತೆ ಎಲ್ಲ ತೋರಿಸ್ತೀವಿ.
ನಾನು ಸಚಿನ್ ಒಂದೇ ಒಂದ್ಸತಿ ಹೋಗಿದ್ದೀವಿ
ಹಾಂ, ಒಂದೇ ಒಂದು ಸಲ ಮದುವೆಗೆ ಮುಂಚೆ ಹೋಗಿರೋದು ಐದು ವರ್ಷ ಹಿಂದೆ.
Bike ride.
ಈಗ ನಾವು ಈ ಕಡೆ ಯಾಕೆ ಬಂದ್ವಿ ಅಂದರೆ ರಾಜೇಗೌಡ್ರಿಗೆ ಕಾಯಿ ಇಡಕ್ಕೆ ಕೇಳೋಕೆ ಬಂದ್ವಿ. ಓ, ರಾಜೇಗೌಡ್ರು ಆಗಲೇ ಮಚ್ಚದ ರೆಡಿ ಆಗೋರು. ಕಾಯಿ ಇಡೋಕ್ಕೆ ಕಾಯಿ ಕಾಯ್ಬೇಕಂತೆ ನಮಗೆ ಸಾಂಬಾರು ಮಾಡೋಕ್ಕೆ.
ಕಾಯ್ಬೇಕಂತ ದುಡ್ಡು ಬಂದ್ಬಿಡ್ಲಿ, ಫಿಫ್ಟಿ ರುಪೀಸ್.
ಫಿಫ್ಟಿ ರುಪೀಸ್, ಏ ಫಿಫ್ಟಿ ರುಪೀಸ್ ಅಂತ ಕೊಡು ಗಗನ, Fifty rupees.
ಸುಮ್ಮನೆ ದೇವ್ರು ಮಾಡೋದಲ್ಲ. ಹಾಂ.
ಹಾಂ ಓಕೆ. ಇವರಿಬ್ಬರು ಬಂದಿರೋದ್ರಿಂದ ನಮ್ಮ ಮನೇಲಿ ಒಂದು ಸೀರೆ ಖಾಲಿಯಾಗಿದೆ. ಶಿವಕುಮಾರ್,
ಅದು ಲೆಕ್ಕ ಹಾಕಿದ್ಯಲ್ಲ ನೀನು.
ನಾನು ಹಾಕಿಲ್ಲ ಮಗ, ನಾನು ಹಾಕಿಲ್ಲ, ಗೆಸ್ ಮಾಡ್ತಿರೋದಷ್ಟೇ.
ಹಾ, ಬೆಡ್ತಗಿ ಹೋಗ್ಲಿ.
ಕ್ಯಾನ್ ಕಾಣಿಸ್ತು.
ಯಾರು ಮಿಸ್ ಕಾಲು?
ಹಾಂ, ಮಿಸ್ ಕಾಲ್ ಸೌದೆ.
ಸೌದೆ ಸೌರ ಈಸಿ ಅಲೈವ್.
ಸೌ ಈಸಿ ಅಲೈವ್
ರಾತ್ರಿ ಫೋನ್ ಮಾಡಿದ್ರೆ
ಗೈಸ್. ಶೌರ್ಯ ನನ್ನ ಮಗ ನಮ್ಮ ಬರಲಿಲ್ಲ, ಯಾಕಂದರೆ ನಾನ್ ವೆಜ್ ಊಟ, ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಬರಲಿಲ್ಲ ಅವನು. ಅಷ್ಟು ದೂರ ಬಂದು ವೇಸ್ಟ್ ಆಗುತ್ತೆ ಅಂತ.
ಮಿಸ್ ಕಾಲ್ ಕೊಡ್ತೀಯಲ್ಲ, ಗೊತ್ತಾಗಲ್ವೇನು?
ಎಲ್ಲಿ ತೋರಿಸು ಮಕ ತೋರಿಸು.
ಗೊತ್ತಾಗಲ್ವೇನೋ?
ಗೆಸ್ಟ್ ಅಪಿಯರೆನ್ಸ್. ಏ ರೋಲೆಕ್ಸ್,
ಫುಲ್ ಫಾರ್ಮ್ ಆಗ್ತಿದೆ ಅವ್ರಿಗೆ, ನಾನು ಇಲ್ಲಿ ಇಲ್ಲ ಅಂತ.
ರೋಲೆಕ್ಸ್ ರೋಲೆಕ್ಸ್ ಅವನ್ ಪೇರ್
ಹ್ಞೂ ಫೋಮೋ ಮಿಸ್ ಮಾಡಿ.
ಲೇ ಮಾಮೂಲಿ ಇಲ್ಲಿ ನೋಡ, ಇಲ್ಲಿ ಅವ್ರ ಮನೆ ಬ್ರ್ಯಾಂಡ್
ಗ್ರೀನ್ ಕಲರ್, ಹಸಿರು ಹಸಿರು, ಹಚ್ಚ ಹಸಿರು.
ಕಟ್ಟಾಯ್ತು ಕೊಡಲ್ಲಿ.
ಫೋನೇ ಕಟ್ ಮಾಡ್ಬಿಟ್ಟೆ.
ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಥೀಮಲ್ಲಿ ಮನೆ ಕಟ್ಟಿದ್ದೀವಿ. ಸೊ ಇದೇ ಹಸಿರು ಬಣ್ಣ.
ದಯವಿಟ್ಟು ಈ ಕಲರ್ ಮಾತ್ರ ಹೊಡ್ಸ್ಬೇಡಿ ಅಂತ ಹೇಳ್ಬೇಕು.
ಇಲ್ಲಿ ಫಾರೆಸ್ಟಿಂದ ಎರಡು ಆನೆಗಳನ್ನ ಕರ್ಕೊಂಡು ನಿಲ್ಲಿಸ್ಕೊಂಡಿದ್ದೀವಿ. ಪಾಪ
ಹಿಂಗೆ ಗಂಟ್ಕೊಬಿಡೋದು ಎರಡು ಕಾಲು
ಕೂಡ್ಕಾಲ್ ಮಗ, ಅಲ್ಲೇ ಕೂಡ್ಕಾಲ್ ಕಣ ಆನೆಗೆ.
ನಾಚ್ಕ ನಾಚ್ಕ ನಾಚ್ಕ.
ಓಹೋ, ನಮ್ಮ ಮಮ್ಮಿ ನೋಡಿಯಪ್ಪ ಫುಲ್ ರೆಡಿ.
ರೆಡಿ ಆದ್ರಾ?
ಇಲ್ಲೇ ಮಿಂಚಿಂಗ್ ಮಿಂಚಿಂಗ್.
ನೀವು ಇವು ದೇವ್ರ ದರ್ಶನ ನಿಮ್ದೇ ಕೊಟ್ಟಂಗ ಆಗ್ಬಿಡ್ತು. ಒಂದು ಗಂಟೆಯಿಂದ ಕಾಯ್ತಿದ್ದೀವಿ, ಬವ್ವ ಬೇಗ.
ಅವ್ರ ಚಿಕ್ಕಮ್ಮ, ಇವ್ರನ್ನ ಬರೀ ನಮ್ಮಮ್ಮ, ಚಿಕ್ಕಮ್ಮ ದೇವಿ, ಇವ್ರನ್ನ ಬರೀ ನಮ್ಮಮ್ಮ ದೇವಿ. ಹ್ಞೂ ಇಲ್ಲ, ಇದು ನೈನ್ಟೀನ್ ನೈಂಟಿ ಸೆವೆನ್ ಇಲ್ಲಿ ನಿಂತವ್ರೆ ಪಾಪ.
ಅದೆಷ್ಟು ಕಾಲ ಬಂದೈತೆ ಬೈಕ್.
ಅಪ್ಪ ಅದ್ಯಾಕೆ ಅಪ್ಪ ಅದ್ಯಾಕೆ ಅವ್ರನ್ನ ನಿಲ್ಸಿದ್ದೀರಾ?
ಇಲ್ಲ, ನಿನ್ ಫೋನಲ್ಲೇ ಮಾಡ್ಬೇಕಂತೆ ಮಾಡು ಸಚಿನ್.
ಇದು ಮೂರು ಮಾತ್ರ ಸಾವಿರ ರೂಪಾಯಿ ಕೊಟ್ಟು ನಮ್ಗೇನು ಬದುಕಿದ್ದೀನಿ ನಾವು
ನಮ್ಗೂ ನಮಗೂ ನಮ್ಮ ಕೇಳಿದ್ರೆ ನೀವು ನಾವು
ಹೇಳ್ಬೇಕು ನಿಮ್ ಇಂಡಿಯಾ.
ಏ ಗೋಡ, ಗೌರಿ ಬೇಕು ಅವ್ರಿಗೆಲ್ಲ ದುಡ್ಡು ಕೊಟ್ರು ನಂಗೆ ಕೊಟ್ಟಿಲ್ಲ ಅಂತಾರೆ.
ಹಾಂ, ಅದೇ ನ್ಯಾಯ ಹೇಳ್ರ ನೀವು.
ಸುಮ್ಮನಿರಲೇ.
ಇಲ್ಲ ಕಣ, ಗೌರಿ ಹಬ್ಬಕ್ಕೆ ಅವ್ರಿಗೆಲ್ಲ ದುಡ್ಡು ಕೊಟ್ರು ನಂಗೆ ಕೊಟ್ಟಿಲ್ಲ ಗಣೇಶ ಹಬ್ಬಕ್ಕೆ ಅಂತಾರೆ.
ಹಾಂ,
ಗಣೇಶ ಹಬ್ಬಕ್ಕೂ ಇಲ್ಲ ಏನಿಲ್ಲ. ನಮ್ಗೆ ನಮ್ಗೆ ಯಾರು ದುಡ್ಡು ಕೊಡಲ್ಲ ಗೈಸ್.
ಗೌರಿ ಹಬ್ಬ. ಏ ಅವ್ರ ಅವ್ರ ಗೌರಿ ಹಬ್ಬ, ನಮ್ಮ ಗಣೇಶನ ಹಬ್ಬ.
ನಮ್ ಗಂಡು ಜಾತಿನೇ ಇಷ್ಟು. ರಾಜಗೌಡ ರೆಡಿ, ಆದರೆ ಬಟ್ ಅವ್ರನ್ನ ಬಿಟ್ಟು ಹೋಯ್ತಾ ಇದೀವಿ ಚಿಕ್ಕದೊಂಬೆಟ್ಟಕ್ಕೆ.
ಹಾಂ, ರೆಡಿ. ಒಳ್ಳೆ ಮೋಸ ಅಲ್ವಾ ಇದು?
ಮನೆ ಹತ್ರ ಡ್ಯೂಟಿ ಮಾಡ್ಕೊಡ.
ಎಲ್ಲ ಆಡಿಯನ್ಸ್ ಕಮೆಂಟ್ ಮಾಡಿ, ನನ್ನ ಬೂಟ್ ಹೋಯ್ತವನ, ನಮ್ಮನ್ನು ಮಾತ್ರ ಕಟ್ಕೊಂಡು.
ಮನೆ ಹತ್ರ ಮನೆ ಹತ್ರ ನಿಮ್ಗೆ ಡ್ಯೂಟಿ ಮಾಡಬಾರ್ದ ನೀವು?
ಹ್ಞೂ, ಮೋಸ ಇದು.
ಡ್ಯೂಟಿ ಡ್ಯೂಟಿ ಎಲ್ಲ ಯಾರು ಮಾಡ್ತಾರೆ?
ಹ್ಞೂ, ಸರಿ ಬಿಡಿಯಪ್ಪ.
ಏನು ಮಾಡೋದು? ಅದಕ್ಕೆ ನಿಮ್ಮ ಬದಲು ನಿಮ್ಮ ಧರ್ಮಪತ್ನಿ ಕರ್ಕೊಯ್ತೀವಿ.
ಸರಿ, ಹೋಯ್ತು ಬನ್ನಿ, ಒಳ್ಳೇದಾಗಲಿ.
ಅವರೇ ಕೇಳ್ಕೊಂಬಿಡ್ತಾರೆ ನಿಮಗೆ ದೇವ್ರನ್ನ, ನನ್ನ ಗಂಡಂಗೆ ಒಳ್ಳೇದು ಮಾಡಪ್ಪ ಅಂತ.
ಹ್ಞೂ,
ಅಪ್ಪ ಫ್ಯಾನ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ರಾಜಗೌಡ್ರ ಫ್ಯಾನ್ಸ್?
ನನ್ನ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡಿ, ನನ್ನ ಬಗ್ಗೆ ಚೆನ್ನಾಗಿ
ಹಾಂ, ಇಲ್ಲಿ
ಓಯ್,
ಕಮೆಂಟ್ ಹಾಕಿ.
ನೋಡಿ, ಕ್ಯಾಮ್ರಾ ನೋಡಿ.
ಏನು ಇದು ಹಿಂಗಾಗ್ಬಿಟ್ಟವ್ರೆ
ಹಾಂ, ಹಂಗೆ ರಾಜೇಗೌಡರು ಫುಲ್ ಕೌಬಾಯ್ ಈಗ.
ಕೌಬಾಯ್, ಪಕ್ಕಾ ಕೌಬಾಯ್.
ಸಾಗರ್ Saga Stories ಸಬ್ಸ್ಕ್ರೈಬ್ ಮಾಡಿ.
ಹಾಂ, ನನ್ನ ಫ್ಯಾನ್ಸ್ಗೆಲ್ಲ thanks ಹೇಳ್ಬಿಡಿ.
ನನ್ನ ಫ್ಯಾನ್ಸ್ಗೆಲ್ಲ thanks.
ಹ್ಞೂ, thank you.
Super.
Thanks,
ನನ್ನ ಪರವಾಗಿ thank you,
ಏ ನೀವು ಕನ್ನಡದಲ್ಲಿ ಹೇಳಿ ನೀವು.
ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು,
ಹ್ಮ್,
ಹ್ಞೂ
ವಂದನೆಗಳು.
ಸೂಪರ್.
ಸರ್, ಓ ಟಿ ಪಿ ಬಂದು ಫೈವ್ ಸಿಕ್ಸ್ ನೈನ್ ಸೆವೆನ್ ಹಾಕೊಂಡಿದ್ದೀರಾ?
ಅಲ್ಲಿ ಕುತ್ಕೊಂಡ್ರೆ ನಿನ್ ಪಿ ಒ ವಿ ಯಾವಾಗಲೂ ನನ್ನ ಕಾರ್
ಏನು? ಹ್ಞೂ ಮಗ, ಇನ್ನೇನು ಮಾಡೋದು? ತೋರಿಸ್ಬೇಕಲ್ಲ. ಅಯ್ಯಪ್ಪ, ಎಲ್ಲ ತಗೊಂಡಿದ್ಯಾ?
ಇದ್ಯಾಕ್ಲ ಇದ್ಯಾಕ್ಲಾ
ಕಾರ್ ತಪ್ಕೋತಾ ಇದೀನಿ.
ಏ ಅಮ್ಮ ತೆಂಗಿನಕಾಯಿ ಹೊಡ್ಸಿದ್ದೆ ಯಾಕೆ?
ಹಾಂ,
ತಗೊಳ್ಳಿಲ್ವಾ?
ನಡಿ ನಡಿ, ಹಿಂದಕ್ಕೆ ಹೋಗ್ಬೇಡ ನಡ್ರಿ.
ಹಿಂದಕ್ಕೆ ಹೋಗಮ್ಮ ಹೆಂಗೆ?
ನಮ್ಮ ಮನೆಯವರೆಲ್ಲ ಇದೆ ಕೇಸು ಗೈಸ್, ಏನು ಇಟ್ಕೊಳ್ಳ ಕೊನೆ ಗಂಟೆ ಹಂಗೆ.
ಮತ್ತೆ ಹೆಂಗ್ ಹೆಂಗ್ ತಗೊಳ್ಳೋದು?
ಅಲ್ಲೇ ಸಿಗುತ್ತೆ.
ಏ ಕಾ ಏ ಕಾಸು ಜಾಸ್ತಿ ಐತೆ ನಡಿ, ರೇಟು ರಿವರ್ಸ್ ಹೋಗಿ.
ಏ ತಗೊಳ ನಡಿ, ಇಲ್ಲೇ ತಾನೆ ಹೊಡೆದಿಟ್ಟವ್ರಲ್ಲ. ನಮ್ಮ ಮಮ್ಮಿ ಕಾಸು ಜಾಸ್ತಿ ಇರುತ್ತೆ ಗೈಸ್, ಪಾಪ ನಮ್ಮಪ್ಪ ಕಷ್ಟಪಟ್ಟು ಹೊಡೆದವ್ರೆ.
ಹಿಂದಕ್ಕೆ ಹಿಂದಕ್ಕೆ ಕೊಡ್ರಿ, ಹಿಂದಕ್ಕೆ ಕೊಡ್ರಿ.
ಎಂಬತ್ತು ರೂಪಾಯಿ.
ಒಂದ್ ಕಾಯ್ಗ
ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ ನಿನ್ನ ಕನಸೆಲ್ಲ ನಾನನಸು ಮಾಡುವೆ, ಯಾರಿರಲಿ ಎದುರಲ್ಲಿ ನಾನೆಂದು ನಿನ್ನ ಮುಂದೆ ನಿಲ್ಲುವೆ, ನೋವೆ ಬರದಂತೆ ಪ್ರತಿ ನಿಮಿಷ ಕಾಯುವೆ.
ಗೈಸ್, ನಾವು ನಮಗ್ ಬೆಟ್ಟ ಕಾಣಿಸ್ತಾ ಇದೆ, ಇನ್ನು ಅಲ್ಲಿ ಮೇಲೆ ಹೋಗ್ಬೇಕು.
ಇಡಿಯ ಇಡಿಯ ಮಾಡ್ತಾವೆ, ಇಡಿಯ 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 ಮಾಡ್ತಾವೆ.
ಇದೇ ಮಾಡ್ತಾವ್ರೆ ವಿಡಿಯೋ.
ಎಲ್ಲ ಅಣ್ಣಂದ್ರ ಇಲ್ಲಿ ಕೂತವ್ರೆ.
ವಿಡಿಯೋದೊಳಗೆ ವಿಡಿಯೋ.
ಏ ಇದು ಉಪೇಂದ್ರ ತರ ಕನ್ಸೊಳಗಡೆ ಕನ್ಸು.
ಅಂಡ್ ಸಚಿನ್ ಡ್ರೈವ್ ಮಾಡ್ತಾ ಇದ್ದಾರೆ.
ಚಿಕ್ಕ ಚಿಕ್ಕ ದೇವಮ್ಮ ಬೆಟ್ಟ,
ಚಿಕ್ಕಮ್ ಚಿಕ್ಕದೇವಿ ಬೆಟ್ಟ
ಯಾವ್ದು ಬೆಟ್ಟ?
ಚಿಕ್ಕಮ್ಮನ ಬೆಟ್ಟ
ಎಸ್, ಬನ್ನಿ ಅಲ್ಲಿ ಹೋಗಿ ಸಿಗೋಣ. ಇವರೆಲ್ಲ ಹಿಂಗೆ ಆಡ್ತಾರೆ. ಬೆಟ್ಟ ಹತ್ತಕ್ ಸ್ಟಾರ್ಟ್ ಮಾಡಿದೀವಿ.
ಸ್ಟಾರ್ಟ್ ಮಾಡಿದ್ರಾ?
ಬೆಟ್ಟ ಸ್ಟಾರ್ಟ್ ಆಗಿದೆ.
ಎಸ್, ಇವ್ರು ನನಗೆ ವಿಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ ಗೈಸ್, ಸುಮ್ನೆ ಏನೇನೋ ಹೇಳ್ತಾವ್ರೆ.
ಅಂಡ್ ಇವಾಗ ಸ್ಟೆಪ್ ಸ್ಟೆಪ್ಸ್ ಮಾಡಿದ್ದಾರೆ ಗೈಸ್.
ಅಂಡ್ ಇವಾಗ ಸ್ಟೇರ್ಸ್ ಕೂಡ ಮಾಡಿದ್ದಾರೆ ನೋಡಿ. ಏ ಸೇಮ್ ಮಾದೇಶ್ವರ ಬೆಟ್ಟಂಗೆ ಹೋದಾಗ ಮಾಡಿದ್ರಲ್ಲ ಅದೇ ತರ
ಶುಭ
ಮುನ್
ನಡ್ಕೊ ಹೋಗೋದು ಬಂದ್ರು.
ಬೆಟ್ಟ ಬೆಟ್ಟಕ್ಕೆ.
ಮುಂಚೆ ಎಲ್ಲ ಸ್ಟೆಪ್ಸ್ ಇರಲ್ಲ ಗೈಸ್, ಈಗ ಚೆನ್ನಾಗಿ ಮಾಡಿದ್ದಾರೆ. ನೀವು ಹತ್ಬೇಕು ಅಂತ ಆಸೆ ಇದ್ರೆ ಬಂದಿರಿ, ಟ್ರೆಕ್ಕಿಂಗ್ ಎಲ್ಲ ಮಾಡ್ಬೋದು.
ಹ್ಮ್
ಅಂದ್ರೆ
ಎಸ್, ಬಂದ್ ಹತ್ಬೋದು ನೋಡಿ.
ಸಚಿನ್ ಗಗನಗಂತೂ ಒಂಚೂರು ಆಸೆ ಇಲ್ಲ ಹತ್ಬೇಕು ಅಂತ.
ಸ್ಟೆಪ್ಸ್ ಎಲ್ಲ ಸ್ಟೆಪ್ಸ್ ಎಲ್ಲ ಹತ್ತಕ್ ಬರ್ಬೇಡಿ ಗೈಸ್, ಕಾಲ್ ನೋವಾಯ್ತದೆ.
ಇಲ್ಲ ಇಲ್ಲ,
ಜೀವನದಲ್ಲಿ ಒಂಚೂರು ಆಸೆ ಇಲ್ಲ ಅವ್ರಿಗೆ.
ಏ ಆಸೆ ಇದೆ ಗೈಸ್ ನಮ್ಗೆ, ಈ ಬಿಸಿಲಲ್ಲಿ ಹತ್ತಕ್ಕಾಗಲ್ಲ.
ಇವನ್ಗ
ನಾವು ಬೆಟ್ಟ ರೀಚ್ ಆಗಿದ್ದೀವಿ.
ಸೇಫಾಗಿ ಕರ್ಕೊಂಡ್ಬಂದು ರೀಚ್ ಮಾಡ್ಸಿದೀನಿ.
ಇದೆ ನೋಡಿ ಬೆಟ್ಟ.
ಇದೇ ಚಿಕ್ಕ ದೇವಮ್ಮನ ಬೆಟ್ಟ.
ನಾವು ನಾನು ಎರಡ್ ಸತಿ ಬಂದಿದ್ದೀನಿ, ಅವಾಗ ಈ ತರ ಸ್ಟೆಪ್ಸಿಗೆ ಇದೆಲ್ಲ ಹಾಕಿರ್ಲಿಲ್ಲ. ಅಂಡ್ ಇದೆಲ್ಲ ಹಿಂಗೆ ಇದೆ, ಎಲ್ಲ ನೆನಪಿದೆ.
ಹಾಂ, ಆ್ಯಂಡ್ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ ಗೈಸ್.
ಹಾ, ಯಾರೋ ಅರ್ಸ್ಕೊಂಡಿರೋ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ.
ಪ್ರಸಾದ ಕೊಡ್ತಾ ಇದ್ದಾರೆ.
so
And welcome to Chikkadevamma Betta, H D ಕೋಟೆಯ ಚಿಕ್ಕದೇವಮ್ಮ ಬೆಟ್ಟಕ್ಕೆ ಸ್ವಾಗತ.
ಎಸ್, ಯಾರೋ ಕಮೆಂಟ್ ಹಾಕಿದಾರ ನೆನ್ನೆ ವ್ಲಾಗಿಗೆ.
ಹಾ, ಚಿಕ್ಕದೇವಮ್ಮ ಬೆಟ್ಟ ಹೋಗಿ ವ್ಲಾಗ್ ಮಾಡಿ ಎಕ್ಸ್ಪ್ಲೋರ್ ಮಾಡಿ ಅಂತ ಹಾಕಿದ್ರಿ.
ಎಸ್,
ಸೊ ನಾವು ಬಂದಿದ್ದೀವಿ, ನಿಮಗೂ ತೋರ್ಸೋಣ ಅಂತ ಬನ್ನಿ. ಇದು ಚಿಕ್ಕದೇವಮ್ಮ ದೇವಾಲಯ, ಎಚ್ ಡಿ ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ಸ್ವಾಗತ ಸುಸ್ವಾಗತ. ನೋಡಿ ಗೈಸ್, ಚಿಕ್ಕದೇವಮ್ಮ ಬೆಟ್ಟದಿಂದ ಹೆಂಗೆ ಕಾಣುತ್ತೆ ವ್ಯೂ. ಸುತ್ತಮುತ್ತ ನದಿ, ಕಾಡು, ಅದರ ಹತ್ರ ಬೆಟ್ಟ, ಬೆಟ್ಟದಿಂದ ವ್ಯೂ. ಮುಂಚೆ ಈ ಥರ ಇರಲೇ ಇರಲಿಲ್ಲ ಸ್ಟೆಪ್ಸು, ಇವಾಗ ರೀಸೆಂಟ್ ಇಯರ್ಸಲ್ಲಿ ಮಾಡಿರೋದು ಇದು ಸ್ಟೆಪ್ಸು. ಸ್ಟೆಪ್ಸ್ ಮತ್ತು ಮೇಲ್ಗಡೆ ಶೆಲ್ಟ್ರ್ ಎಲ್ಲ ಮಾಡಿದ್ದಾರೆ, ತುಂಬ ಡೆವಲಪ್ ಮಾಡಿದ್ದಾರೆ. ಮುಂಚೆ ಇಷ್ಟೊಂದು ಡೆವಲಪ್ ಮಾಡಿರಲಿಲ್ಲ ಗೈಸ್. ಇದೇ ಗೈಸ್ ಚಿಕ್ಕದೇವಮ್ಮ ದೇವಿಯ ದೇವಸ್ಥಾನ.
ನೀರ್ ನೋಡಲ್ಲ ಹೆಂಗ್ ಕಾಣ್ತಿದೆ.
ಹ್ಞೂ ಅದೇ ನುಗು ಡ್ಯಾಮ್ ಅದು. ಆ ಕಡೆ ಹೋಗಿದ್ವಲ್ಲ, ಇದು ನುಗು ಡ್ಯಾಮ್ ಗೈಸ್. ನುಗು ಡ್ಯಾಮ್ ಅಂತ ಇನ್ನೊಂದು ಡ್ಯಾಮ್ ಇದೆ, ಕಬಿನಿ ಒಂದೇ ಅಲ್ಲ, ಕಬಿನಿ ಬಿಟ್ಟು ನುಗು ಡ್ಯಾಮ್ ಅಂತ ಇನ್ನೊಂದು ಚಿಕ್ಕ ಡ್ಯಾಮ್ ಇದೆ, ಅದ್ರದ್ದು ನೀರಿದು. ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ನೋಡಿ, ಸುತ್ತ ಬೆಟ್ಟ ಮಧ್ಯ ನೀರು, ಸಕ್ಕತ್ತಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ಜಮೀನು, ಗ್ರೀನರಿ. ಮಾನ್ಸೂನಲ್ಲಂತೂ ನೆಕ್ಸ್ಟ್ ಲೆವೆಲ್ ವ್ಯೂ ಇಲ್ಲಿಂದ. ಆ್ಯಂಡ್ ಇದು ಎಚ್ ಡಿ ಕೋಟೆಯ ಚಿಕ್ಕದೇವಮ್ಮ ದೇವಸ್ಥಾನ. ಇದನ್ನು ರೀಸೆಂಟಾಗಿ ಈಗ ಒಂದು five years five years six six ಇಯರ್ಸಿಂದ ಈ ಗೋಪುರ ಮಾಡಿರೋದು ಇಷ್ಟು ಚೆನ್ನಾಗಿ. ಗೈಸ್, ಎಚ್ ಡಿ ಕೋಟೆಯಲ್ಲಿ ಟೂರಿಸಮ್ ಇಲ್ಲ ಅಂದ್ಕೊಂಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ ಈ ಪ್ಲೇಸ್ನ ಒಂದ್ಸಲ. ಎಷ್ಟು ಸಖತ್ತಾಗಿದೆ ನೋಡಿ, ಸೆರೆನಿಕ್ ಬ್ಯೂಟಿ. ಚಲ್ಲಾಟಗಾರ ಮಾದಪ್ಪ.
ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ಹೊತ್ತು ಕೂತ್ ಹೋಗ್ಬೇಕು, ಆ ಕ್ಷೇತ್ರದ ಪಾಸಿಟಿವ್ ಎನರ್ಜಿನ ನಾವು ತಗೋಬೇಕು ಅಂತ.
ಅಮ್ಮ ಕೂತ್ಕೊಳ್ಳೋಣ ಬಾ, ತಗೊಂಡೋಗಿ ಹಂಚ್ಬೇಕು ಮಗ.
ಹೌದೌದು, ಹಂಚೋಣ.
ಅದಕ್ಕೆ ಬ್ಲಾಗಲ್ಲಿ ಸಾಕಷ್ಟು ಸ್ಟೋರೀಸಲ್ಲಿ ಹಂಚ್ತಾ ಇದೀವಿ. ದಯವಿಟ್ಟು ಎಚ್ ಡಿ ಕೋಟೆಯ ಚಿಕ್ಕದೇವಮ್ಮ ಬೆಟ್ಟಕ್ಕೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. It's a very good place. ನಮ್ಮ ಶಿವಕುಮಾರ್ ಅವರಿಂದ ಈಡ್ಗಾಯಿ ಹೊಡೆಯುವ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದೀವಿ. ಆ ಶಿವಕುಮಾರ್ ಅವರೇ, ಒಂದೇ ಏಟು ಪಡ್ಚಾಗಬೇಕು ಕಾಯಿ, ಹಂಗೆ ದೇವ್ರು ಹೊರ ಕೊಡ್ಬೇಕೀಗ. ನಮಗೆಲ್ಲ ಕೇಳ್ಕೊಂಡು ಹೊಡಿಬೇಕು. Saga Stories ಚೆನ್ನಾಗಿರ್ಲಿ. ಅಡ್ಡ ಜೈ ಚಿಕ್ಕದೇವಮ್ಮ. ಗೈಸ್, ಎಂಥ ಒಳ್ಳೆ ಫೋಟೋ ಸಿಕ್ತು ಗೊತ್ತಾ? ಮಸ್ತ್ ಮಸ್ತ್ ಫೋಟೋ ಸಿಕ್ತು ಅಲ್ಲ ಮಗ?
ಮಸ್ತರ ಮಸ್ತ್ ಮಸ್ತ್
ಸುಮ್ಮ ಕೀಳಿ.
ಚುಮ್ಮ ಕೀಳೆ.
ಉದಯ್ ಇವತ್ತು ರಜನಿಕಾಂತ್ ಆಗ್ಬಿಟ್ಟವನೆ. ನಾವೀಗ ಇಸ್ಕೊಂಡ್ರೆ ಪ್ರಸಾದನ ತಿನ್ನೋಣ ಅಂತ ಬಂದಿದ್ದೀವಿ, ಕೈ ತೊಳ್ಕೊಂಡು.
ಯಾರು ಬೇಗ ಈ ಕಡೆ ಆಗೈತೆ ಅನ್ನ ಹುಷಾರು.
ಖಾರ ಪೊಂಗಲ್.
ನಾನೆಲ್ಲೋ ದೊಡ್ಡದಾಗಿ ಡ್ಯಾಮ್ ಬಳಿ ಕರ್ಕೊ ಹೋಯ್ತಾನೆ ಅಂದ್ರೆ ಈ ನನ್ನ ಮಗ ಬಂದ್ಬಿಟ್ಟು ನಮ್ನ ಇಲ್ಲಿ
ಹ್ಞೂ ಇಲ್ಲ, ಇದೇ ಕಣ ಚಿಕ್ಕ ಡ್ಯಾಮ್ ಕಣ.
ನುಗ್ಗು ಡ್ಯಾಮಲ್ಲಿ
ಗೈಸ್, ನಾವೀಗ ನುಗು ಡ್ಯಾಮ್ ಬಂದಿದ್ದೀವಿ. ನಮ್ಮ ಎಚ್ ಡಿ ಕೋಟೆ ಒಂದು ಚಿಕ್ಕ ಡ್ಯಾಮ್, ಯಾರಿಗೂ ಗೊತ್ತಿಲ್ಲ, not famous dam.
ಎಷ್ಟು ಡ್ಯಾಮ್ ಇದಾವೆ ಎಚ್ ಡಿ ಕೋಟೆ ಹತ್ರ?
H D ಕೋಟೆ ಮೂರು ಡ್ಯಾಮ್ ಇದೆ, Kabini dam, Taraka dam, Kabini dam.
Taraka, Kabini,
ನಾಲ್ಕಿರುತ್ತಾನೆ.
ಮೂರು, ತಾರಕ, ಕಬಿನಿ, ನುಗ್ಗು.
ನಾಲ್ಕು ಯಾರಣ್ಣ?
ಇನ್ನೊಂದು ಯಾವ್ದಣ್ಣ ನೀವು ಕಟ್ಟಿದ್ರೆ? ನಿಮ್ಮ ನಿಮ್ಮ ತಾತ ಎಲ್ಲ ಕಟ್ಟಿದ್ರೆ ಯಾವ್ದಾರು?
ಪ್ರತಾಪ್ ಸಿಂಹ ಅವರು ಹೇಳ್ತಿದ್ರು ನಾಲ್ಕಿದೆಯಲ್ಲ ಅಂತ.
ಹಾಂ,
ಇನ್ನೊಂದು ನಾನು ಹುಡುಕ್ತಾ ಇದ್ದೆ.
ಇನ್ನೊಂದು ಗೊತ್ತಿಲ್ಲ, ನಮ್ಮ ನಮ್ಮ ಮಾಹಿತಿ ಪ್ರಕಾರ ಗೊತ್ತಿಲ್ಲ ಗೈಸ್. ಇದೊಂದು ಚಿಕ್ಕ ಡ್ಯಾಮ್ ನೋಡಿ, ಒಂದು ಗೇಟ್ ತೆಗೆದಿದ್ದಾರೆ, ಇನ್ನೊಂದು ಗೇಟ್ ಮುಚ್ಚಿದ್ದಾರೆ. ಅಲ್ಲಿ ಮೇಲಿಂದ ಕಾಣಿಸ್ತಿತ್ತಲ್ಲ ನೀರು, ಅದೇ ಇದು ನುಗ್ಗು ಡ್ಯಾಮ್. ಸಖತ್ತಾಗಿದೆ, ಹಿನ್ನೀರೆಲ್ಲ ತುಂಬ ಚೆನ್ನಾಗಿದೆ, ಬ್ಯಾಕ್ ವಾಟರ್ ಸಖತ್ತಾಗಿದೆ.
ಡೆಂಟಾಗೈತೆ ಡೋರ್ಲಿ ಅಂತ ಹೆಂಗ್ ಗೊತ್ತಾಯ್ತು ಹೇಳು?
ನೀನ್ ಒಬ್ನೇ ಬಿಡೋದ್ ಬೇಡ, ನಾನೇ ಬರ್ತೀನಿ ಬಿಡು.
ಹೆಂಗ್ ನೋಡ್ಬೇಕು ಗೊತ್ತಾ?
ಹೆಂಗ್ ಗೊತ್ತಾಯ್ತು ಹೇಳು? ಹಿಂಗೆ ನೋಡಿದ್ರೆ ಮಾತ್ರ ಗೊತ್ತಾಗದ?
ಹಿಂಗ್ ನೋಡಿದ್ರೆ ಮಾತ್ರ ಬೆಳಕಿರುತ್ತಲ್ಲ, ಹಂಗ್ ಗೊತ್ತಾಯ್ತದೆ.
ಹಿಂಗೆ ಹಿಂಗೆ ನೋಡ್ಬೇಕ ಮಗ. ನೋಡಿಲ್ಲಿ ನಮ್ಮ ನಮ್ಮ ಆಡಿಯನ್ಸು ತಲೆ ತಿರುಗಿಸ್ತಾ ಇದೀನಿ.
ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಅದು ಹೆಂಗ್ ಹೇಳಾಗಿದ್ದು?
ಹಾಂ,
ಡ್ರಿಫ್ಟ್ ಹೊಡಿಯಕ್ ಹೋಗಿ ಡ್ರಿಫ್ಟ್ ಹೊಡಿಯಕ್ ಹೋಗಿ ಬೈಕ್ ಫ್ರೆಂಡ್ ಬೈಕಿಗೆ ದಡ ಅಂತ ಕೂತ್ಬಿಟ್ಟಿದ್ದೆ.
ನಿಮ್ಮಂಥವ್ರಿಗೆಲ್ಲ ಬದುಕಿ ಹಾಕ್ರೋ, ಬಾಳೆ ಹಾಕ್ರೋ ನಿಮಗೆ.
ನಿಮ್ಮಂತವ್ರಿಗೆಲ್ಲ ಕಾರ್ ಯಾಕೆ?
One life, one life man.
ನಿಮ್ಮಂಥವ್ರಿಗೆಲ್ಲ ಕಾರ್ ಹಾಕ್ರೆ ಹೆಣ್ ಹೆಂಡ್ತಿ ಬಂದು ನೀನು ಸರ್ರಾಗಿ ತರಿಬೇಕು ನಿನಗೆ.
ದಯವಿಟ್ಟು ಯಾರು ಹೆಂಡ್ತಿ ನೋಡ್ತೀರ ಬೈಕ್ ಬಿಡಿ.
ನಾವೀಗ ನುಗ್ಗು ಕಾಫಿ ಬ್ರೇಕ್ ಹತ್ರ ಇದ್ದೀವಿ ಗೈಸ್. ಆದರೆ ನಾವು ಕಾಫಿಗೆ ಬಂದ್ಬಿಟ್ಟು ಬೂಸ್ಟ್ ತಗೋತಾ ಇದೀವಿ. That is the very much ಏನೋ ಮಿರಾಕಲ್ ಮಿರಾಕಲ್ <laughs> ಮಗ.
ಮಿರಾಕಲ್
ಓಹೋ ಹೋ, ಬೇರೆ ತಗೋತಾಳ್ಕೊಂಡು ನೋಡು, ಬಿಡಬಾರ್ದಂತ.
ಇದು. ಆಂಟಿ ಆಂಟಿ ಇದೊಂದು ಕೊಡಿ
ಶಿವಕುಮಾರ್ ನಮ್ಗೊಂದು ಯಾವ್ದಾದ್ರು ಎಣ್ಣಿದ್ರೆ ತೋರಿಸಿ ಅಂತ ಕೇಳ್ಕೊತವ್ರೆ ನಮ್ಮ ಮಮ್ಮಿ ಹತ್ರ.
ಆಂಟಿ. ಏನು
ಲೇ ಲೋಚ ಹೆಂಗ್ ಹೋಯ್ತಾನೆ?
ಲೋಚ ಹೆಂಗ್ ಹೋಯ್ತಾನೆ?
ಅಜ್ಜಿ ಅಜ್ಜಿನೇ ಅವ್ರ ಅಪ್ಪ ಅಮ್ಮನಿಂದನೂ ಹಂಗೋಗಲ್ಲ.
ಲೋಕಾರ್ತ್ ಲೋಕಾರ್ತ್ ಅಲ್ಲ, ಹಂಗ ಹೋದ್ರೆ ಮಮ್ಮಿ ಏ ಹೋಗಿ ಕುಡ್ಮದೆ ಸುಮ್ ಸುಮ್ ಬರ್ತಾನೆ. ಏನ್
ಸಾಕಾಗಿ ಸಿಗಾಕತ್ತ
ಅಲ್ಲ, ಏನ್ ಬೇಕು ಅಂತ ಗೊತ್ತಿಲ್ಲ, ಸುಮ್ ಬಂದ್ ಪ್ರಾಣ ತಿಂತಾನೆ, ಸುಮ್ ಬೇಕು ಬೇಕು ಅಂತಾನೆ.
ಅಲ್ವಾ? ಹೇಳದೇ ಇಲ್ಲ,
ಸುಮ್ಮನೆ ತರ ತಿಂತಾರ.
ಸೇಮ್ ಶಿವಕುಮಾರ್ ಅಂತಾರ.
ಏನ್ ಬೇಕು ಅಂತ ಹೇಳಿದಿಲ್ಲ.
ಹೇಳದೇ ಇಲ್ಲ.
ತೋರ್ತಾನ, ಚಾಕ್ಲೇಟ್ ಬೇಕು, ಅದ್ ಬೇಕು, ಇದ್ ಬೇಕು ಅಂತ. ಆಮೇಲೆ ಇವ್ ಕೊಟ್ರ ಬ್ಯಾ.
ಕೇಳದ್ ಕೊಟ್ರೆ
ಬ್ಯಾ ಬ್ಯಾ
ಫಸ್ಟ್ ಕೇಳೋದು ಅದ್ ಬೇಕು ಅಂತ ಎತ್ ಕೊಟ್ರೆ
ಬ್ಯಾ
ಒಂದೇ ವರ್ಡು ಮಾತಾಡೋದು, ಡೈರಿ ಏನಕ್ಕೆ ಡೈ.
ಅಲ್ಲ, ಹ್ಞೂ ಒಂದೇ ಅಕ್ಷರ.
ನಮ್ಮಪ್ಪ ಎಲ್ಲೋಯ್ತು ಡೈ.
ಪದ ಐತೆ. ಈಗ ಟಿವಿ ಟಿವಿ ಕತೆ ಟಿ ಅಷ್ಟೇ ಕೇಳೋದು.
ಅಣ್ಣ ಎಲ್ಲಿಗೋದೆ? ಕು
ನಮ್ಗೆ ದಾರಿ ಒಂದು ಮಾವುತ ಮತ್ತೆ ಆನೆ ಸಿಕ್ಕಿದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ ನಿಮ್ಗೆ. ಬಂತಂದಾನೆ ಯಾವೂರ ರೋಡ್ ರೋಡ್ ಮಧ್ಯದಲ್ಲಿ ನೀವು ಆಟ ಆಡ್ತಾ ಇದ್ರಲ್ಲ ನೀವು ಮನ್ಸ ನೀವು. ಐ ಇಳ್ಸಿಗಳಿಗೆ
ಸರ್ಕಾರಿ ಗೌರ್ಮೆಂಟ್ ನೋಡ್ತಾ ಇದ್ರೆ, ಟ್ರಾಫಿಕ್ ಪೊಲೀಸ್ ನೋಡ್ತಾ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ವಿಡಿಯೋ ವಿಡಿಯೋ ತೋರಿಸಿ ವಿಡಿಯೋ. ನಾವ್ ಟ್ರಾಫಿಕ್ ಅಡಚಣೆ ಆಗ್ತಾ ಇಲ್ಲ.
ಅಯ್ಯಪ್ಪ, ಇದೊಂದು ರೀಲ್ ಮಾಡ್ತಿದೀವಿ ಗೈಸ್. ಆನೆ ಬಂತು ಒಂದು ಆನೆ, ಸೂರ್ಯವಂಶ ಸಾಂಗ್ಗೆ ಅದು ರೀಲ್ ಬರ್ತೇವೆ.
ನಿಗ ನಗಿರ್ತಾವನ ಹೆಂಗೆ.
ಹ್ಞೂ ಕಣೋ, ನನ್ಗೆ ಹೆಂಡ್ತಿ ದಪ್ಪ ಆಗ್ಬಿಟ್ಟವ್ಳು, ಮದುವೆ ಆಗ್ಬಿಟ್ಟು. ನನ್ನ ಮೇಲೆ ಕೋಪ ಮಾಡ್ಕೋತೀಯಾ?
ಹಾ
ಇಲ್ಲ,
ಜಗಳ ಮಾಡ್ತೀಯಾ?
ಎಸ್ ಎಸ್ಬಿಡು ಎಸ್ಬಿಡು ನುಗುಡು ನುಗುಡ ಮಳಿಕೆ ಎಸ್ಬಿಡು ಹೇಳ್ತೀನಿ.
ಎಸ್ ಬಿಡ್ತೀನಿ ಈಗ, ಎಸ್ ಬಿಡ್ತೀನಿ ಅಷ್ಟೇ ಈಗ.
ಎಸ್ ಜಗಾಡ್ತೀಯಾ ಜಗಾಡ್ತೀಯಾ?
ಹೇಳು, ಪ್ರಾಮಿಸ್ ಮಾಡು, ಜಗಳ ಮಾಡಲ್ಲ, ಕೋಪ ಮಾಡ್ಕೊಳ್ಳಲ್ಲ,
ಮಾಡಲ್ಲ, ಮಾಡ್ಕೊಳ್ಳಲ್ಲ.
ಈಗ ಮಾಡ್ಲಿ ಹಿಂಗೆ ಇವನ್ಗೆ
ಬೇಜಾರು ಮಾಡ್ಕೊಳ್ಳಲ್ಲ.
ಸುಮ್ನಿರು.
ಸುಮ್ಮನೆ ಕೊಡೋಣ.
ಲೇ ಹಂಗ್ ಮಾಡ್ಕೊಂಡ್ರೆ ಅವಳು ಕಳ್ಕತ್ತಾಳ ಮ್ಯಾಲಿಂದ.
ಕಳ್ಕೊಂಡ್ಬಿಡ್ತಾನೆ. ದುಬುಕ್
ಓಕೆ ಗೈಸ್, ಇಳಿಸ್ಕೊಳ್ಳಿ ಆಯ್ತಲ್ಲ.
ಎಸ್ಗೋ.
ಗೇಟ್ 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 ತೆಗಿಯಮ್ಮ. ಹಾಂ ಹಂಗೆ ಕರೆಕ್ಟ್. ಅಯ್ಯೋ ಗೇಟ್ ತೆಗಿಯೋ.
ಕರೆಕ್ಟ್. ಹಾ
ಬರೀ ಇದೇ ಆಯ್ತಲ್ಲ ಪ್ರಾಜೆಕ್ಟ್, ಕಾಲೇಜ್ ಪ್ರಾಜೆಕ್ಟಲ್ಲೂ ಇದೇ ಬುದ್ಧಿ
ಏ ನಡಿ ಕಾರ್ ತಲ್ಲ, ಕಾರ್ ತಲ್ಲ ಕೊಡ್ತೀನಿ,
ಮಗ. ಕಾಲೇಜಲ್ಲೂ ಇದೇ ಬುದ್ಧಿ, ಇಲ್ಲೂ ಇದೇ ಬುದ್ಧಿ.
ಕಾರ್ ತಲ್ಲ ಕೊಡೋದು. ಅಯ್ಯೋ
ಎಷ್ಟು ಕೆಲಸ ಮಾಡ್ತೀವಿ ಶಿವಮರ,
ಕಷ್ಟ ಆಯ್ತು ಕಣ ನನ್ಗೆ. ನೀವು ಎಷ್ಟು ತಳಿಸ್ತೀರೋ?
ಸಾಕು ಬಿಡು ಮಗ. ಮುಗೀತು ಚಿಕ್ಕ ಮಟ್ಟ ಎಲ್ಲ ಮನೆಗೆ ಬಂದು. ಏನೇ
ಅದ್ರೊಳಗಡೆ ಮಾಡ್ತು ಅಲ್ಲಾಡ್ತು.
ಇವಳನ್ನ ಎಷ್ಟೇ ಕೋಟೆಗೆ ಕರ್ಕೊಬರೋದು ದೊಡ್ಡ ತಲೆನೋವು ಗೈಸ್. ಸಣ್ಣದೊಂದು ಸರ್ಕಂದ್ರೆ ಸಾಕು ಎದಕ್ಕತ್ತಾಳೆ.
ಅದ್ ಎಷ್ಟ್ ಜೋರಾಗಿ ಅಲ್ಲಾಡ್ತು ಗೊತ್ತಾ? ಅದ್ರೊಳಗಡೆ
ಗಾಳಿಗೆ ಇದು ತಾರ್ಪಲ್ ಅಳ್ಳಾಡಿರೋದು
ಟಾರ್ಪಲ್ ಅಲ್ಲ, ಒಳಗಡೆ ಇರೋದು ಕೊಂಬೆ.
ಒಳಗಡೆ ಆವಿದೆ ದೋಸ್, ಕೈ ಹಾಕೊಂಡು
ನೀನ್ ಹಾಕೋಬೇಕು, ನೀನ್ ಹಾಕ್ಬೇಡ, ನಂಗ್ ಬೇಕು ನೀನು.
ಗೈಸ್. ನಾವ್ ಇವಾಗ ಬಂದಿರೋದು ಕರ್ಬೇವು ಸೊಪ್ಪು ಕಿತ್ಕೊಳ್ಳೋಕೆ. ಕರ್ಬೇವು ಸೊಪ್ಪು ಬನ್ನಿ, ಪರವಾಗಿಲ್ಲ, ಏನಾಗಲ್ಲ, ಎದಕ್ಕಬೇಡಿ ಬನ್ನಿ. ಅಲ್ಲಿಂದನೇ ಕೈ ತೋರಿಸ್ಬಿಟ್ಟ. Ready madam?
ನಾಯಿ ಕೂಡಿ ಮನೆ ಹಂಗೆ ಇರುತ್ತಲ್ಲ.
ರೆಡಿ? ಹುಷಾರ್ ಕಣ ಶಿವಕುಮಾರ, ಡ್ರಿಫ್ಟ್ ಎಲ್ಲ ಹೊಡಿಬೇಡ.
ಶಿವಕುಮಾರ ಬಿಡ, ದೊಡ್ಡದಾಗಿ ಶಿವಕುಮಾರ ಎಲ್ಲರೂ ಬಿಡ್ತೀವಿ ಸರ್. ಶಿವಕುಮಾರ ಶಿವಕುಮಾರ ದೊಡ್ಡ ಶಿವಕುಮಾರ
ಗಾಡಿ ಎಲ್ಲ ಕರೆ ಐತೆ ಬಿಡಿ, ಬೇಡ ಗಾಡಿ ಕರೆ ಐತೆ ಅಲ್ಲ, ಗಾಡಿ ಕರೆ ಐತೆ ಬಿಡಿ ಓಲಿ.
ಗಿಫ್ಟ್ ಬಾರ
ತಗೋಗ್ ಸಾಕಣ.
ಬೇಡ ಕಣಮ್ಮ, ಬೇಡ ಕಣಮ್ಮ, ಹೆದರಿಕೆ ಅಲ್ಲ ಅಲ್ಲ, ಅದ್ ಹೆಂಗ್ ಅರ್ಥದ್ ನೋಡೋದು.
ಏ ಪಾಪ, ಅದೇನು ಮಾಡಲ್ಲ,
ಓ ಪಾಪ ಲಾಸ್ಟ್ ಅಲ್ಲ, ನೀವು ಗೊತ್ತಿರೋದ್ಕೆ ಪಾಪ, ನಾವ್ ಗೊತ್ತಿಲ್ದಿರೋರು.
ಕರ ಶಿವಕುಮಾರ ನೀನ್ ತೆಗಿಕೊಡು, ನೀನ್ ತೆಗಿ ಕೊಡು ಕರ ನಾಯಿ ಮಾಡ್ಸ್ಕೊಂಡು. ಹಾಂ
ಬಾಯ್ ಬಾಯ್ ಬಾಯ್.
ಆಯ್ತು
ಹೊಡ್ತಾರೆ ಇವರು. ಇವರು ಕಳ್ಳ ನನ್ನ ಮಕ್ಕಳು ಹೊರಡ್ತಾ ಇದ್ದಾರೆ ಗೈಸ್, ನಮ್ಮನ್ನು ಬಿಟ್ಟು ಕಾರಲ್ಲಿ. ನಾವು ಬೈಕಲ್ಲಿ ಓಡ್ತೀವಿ. ನಮ್ಮ ಏಥರ್ ನಾನು ವಾಶ್ ಮಾಡಿ ಇಟ್ಕೊಂಡು ವಾಶ್ ಮಾಡಿದೆ, ಅದೇ ಮೋಟ್ರಲ್ಲಿ ಫುಲ್ಲು ಮಿರಮಿರ ಅಂತ ಮಿಸ್ತಾ ಇದೆ. ಮತ್ತೆ ಮಳೆಗೆ ಹೋದರೆ ಅದೇ ಪರಿಸ್ಥಿತಿ, ಯಥಾ ಪರಿಸ್ಥಿತಿ ಆಗುತ್ತೆ. ಫುಲ್ ಚಾರ್ಜ್ ಮಾಡ್ಕೊಂಡಿದ್ದೀವಿ. ನಾವೀಗ ಮೈಸೂರು ತಲುಪ್ತೀವಿ ಅಂತ ನಮಗೆ ಧೈರ್ಯ ಇದೆ, because ಬಂದಿದ್ದೀವಲ್ಲ ನಿನ್ನೆ. ಸೊ ಆರಾಮ ಮೈಸೂರು ತಲುಪ್ತೀವಿ.
ಆಯ್ತು
ಡ್ಯಾಡಿ ಬರೋದೆ, ಬಾಯ್.
ಆಯ್ತು ಬಾಯ್.
ಹ್ಞೂ ಎಂಜಾಯ್ ಗಂಡ ಹೆಂಡ್ತಿ ಫುಲ್ಲು.
ಯಾವ ಅಂಜಪ್ಪ
ಹಸ ಕರಿಯೋದು, ಹಾಲು ಹಾಕೋದು, ದುಡ್ಡು ಎಣ್ಸೋದಷ್ಟೇ.
ಅನ್ಸದೆ.
ನಮ್ಮ ಅಣ್ಣ ಅದಕ್ಕೇನು ಅವ್ರ ಊರಿಗೆ ಹೋಗಾರೆ ಗೈಸ್. ಅಪ್ಪ ಅಮ್ಮ ಇಬ್ಬರೇ ಮನೇಲಿ, ಫುಲ್ ಎಂಜಾಯ್. ದನಕಾರ ನೋಡ್ಕೊಂಡು ಆರಾಮಾಗಿರೋದಷ್ಟೇ. ಉಪ್ಸಾರು ಮಾಡಿಸ್ಕೊಂಡು, ಒಂದು ಚಿಕನ್ ಗೊಜ್ಜು ಮಾಡಿಸ್ಕೊಂಡು, ಊಟ ಮಾಡ್ಕೊಂಡು.
ಹಾಂ ಚಿಕನ್ ತಗೊಬಿಡು
ಹಾಂ,
ತಗೊಂಬರಕತ್ತಿಲ್ವ?
ನೆನ್ನೆ ಮನೆ ತಿಂದರೆ ಸಾಕಾಗಲ್ವ ಅದು. ಬಾಯ್, ಹೋಯ್ತೀವಿ ನಾವು ಮೈಸೂರಿಗೆ ಹೋಯ್ತಾ ಇದ್ದೀವಿ.
ಬಾಯ್. ಓಟ್ ಬನ್ನಿ, ಎಲ್ಲ ಒಳ್ಳೇದಾಗಲಿ.
ಓಕೆ, ಆ ಮೈಸೂರಲ್ಲಿ ಸಿಗ್ತೀವಿ ಗೈಸ್, ಬನ್ನಿ
ಬಾಯ್.
ಗೈಸ್. ಎಸ್ ಡಿ ಕೋಟೆಗೆ ಸ್ವಾಗತನೂ ಕೋರಿದ್ವಿ. ಸೊ ಅದೇ ರೀತಿ ನಿಮಗೆ ಎಸ್ ಡಿ ಕೋಟೆಗೆ ಬಂದಿರೋದಕ್ಕೆ ವಂದನೆಗಳ ಬೋರ್ಡ್ನು ತೋರಿಸ್ಬಿಡೋಣ ಅಂತ ನಿಲ್ಲಿಸಿದ್ದೀವಿ. ಈ ಥರ ಹೋಗ್ತಾ ಇದ್ದೀವಿ. ಇನ್ನು forty five kilometres, thirty kilometres ಬಂದಿದ್ದೀವಿ. ಎಕ್ಸಾಕ್ಟ್ ಸಿಕ್ಸ್ಟಿ ಕಿಲೋಮೀಟರ್ ಅರ್ಧ ದಾರಿ. ಕರೆಕ್ಟಾಗಿ ಬೋರ್ಡ್ ಇದೆಯಲ್ಲಮ್ಮ. ಇವ್ರು ನೋಡಿ ನಮಗೋಸ್ಕರ ಶಿವಕುಮಾರ್ ಉದಯ ಇಲ್ಲಿ ಕಾಯ್ತಾ ಇದ್ದಾರೆ. ಸ್ವಲ್ಪ ಮುಂದೆ ಮುಂಚಿತವಾಗಿ ಬಂದ್ಬಿಟ್ಟು ಕಾರಲ್ವಾ. ಕೈ ಸಕ್ಸಸ್ಫುಲಿ ಸಿಕ್ಸ್ಟಿ ಕಿಲೋಮೀಟರ್ ಮತ್ತೆ ರೀಚ್ ಆಗಿದ್ದೀವಿ. ನಾವೇ ಫಸ್ಟ್ ರೀಚ್ ಆಗಿದ್ದೀವಿ ಈ ಥರಲ್ಲಿ. ಈ ಕಳ್ಳನ ಮಕ್ಕಳು ನೋಡಿ, ಕಾರವರು ನಮ್ಗೆ ನಿಧಾನಕ್ಕೆ ಬಂದವ್ರೆ. ನಾಚಿಕೆ ಮನೆ ಮರದಿಲ್ವ ನಿಮಗೆ? ನಮ್ಗೆ ನಿಧಾನಕ್ಕೆ ಬಂದಿದ್ದೀರಲ್ಲ ಡ್ರೈವರ್ ಶಿವಕುಮಾರ್,
ಏನವ ಲವ್ ಫ್ಯೂಲ್ ಹಾಕ್ಸ್ತಾ ಇದೀವಿ ಅಲ್ಲಿ.
ನಮ್ಗೆ ನಿಧಾನಕ್ಕೆ ಬಂದಿದೆಯಲ್ಲ ಶಿವಕುಮಾರ. ಯಾರು ಸುಳ್ಳು ಹೇಳ್ತಾ ಇದ್ದೀರಾ? ನಾವೇ ಅದು ಎಲೆಕ್ಟ್ರಿಕ್ ಬೈಕಲ್ಲಿ ಎಷ್ಟು ಬೇಗ ಬಂದಿದ್ದೀವಿ, ನಮ್ಗಿಂತ ನಿಧಾನಕ್ಕೆ ಬಂದವ್ರು ಇವರು. ಗೈಸ್ ಇವಾಗ ಸಡನ್ ಸರ್ಪ್ರೈಸ್, ನಾವಿದ್ದೀವಿ ನಮ್ಮ ನೋ ಏನು ಯಾರ ಮೇಲಿದ್ದೀವಮ್ಮ?
ರಾತ್ರಿ ಮನೆ.
ಸಾತ್ಕಳ್ಳಿ, ಗಗನ್ ಅವ್ರ ಸಾತ್ಕಳ್ಳಿ ಮೇಲಿದ್ದೀವಿ. ಇಲ್ಲಿ ಬ್ರೂ ಕಾಫಿ ಕುಡಿಯೋಕೆ ಬಂದಿದ್ದೀವಿ ಗೈಸ್, ನಮ್ಮ ಮನೇಲಿ ಇಲ್ಲ ಅಂತ.
ಏನಿವರು ಸುತ್ತಾನೆ ಇರ್ತಿಲ್ಲ ಅಂತ ಅನ್ಕೋಬೇಡಿ, ಸ್ವಲ್ಪ ಕೆಲಸ ಇತ್ತು ಈ ಕಡೆ, ಅದಕ್ಕೆ ಬಂದಿದ್ದೀವಿ. ಉದಯ್ ಶಿವಕುಮಾರ್ ಬಂದಿದ್ದಾರೆ.
ಉದಯ್ ಕಾರ್ ಸರ್ವಿಸ್ ಬಿಡ್ಬೇಕಿತ್ತು ಅಲ್ಲಿ.
ಉದಯ್ ಕಾರ್ ಸರ್ವಿಸ್ ಬಿಡಬೇಕಿತ್ತು. ಐ ಎಲ್ಲ ಉದಯ್
ಉದಯ ಎರಡನೇದ.
ಉದಯ್ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್. ಇವಾಗ ನಾವು ಒಂದು ಮುಖ್ಯ ಕಾರ್ಯಕ್ಕೆ ಹೋಗ್ತಾ ಇದೀವಿ. ಉದಯ್ ಶಂಕರ್ ಅವರ ಉದಯ್ ಶಂಕರ್ ಅವರಿಗೆ ಹೊಸ ಸೋಫಾ ಕೊಡಕ್ಕೆ ಹೋಗ್
ಭೂತ ಐ ಭೂತ ಏನು ಮಗ ಅಯ್ಯೋ ಅಯ್ಯ ಇಲ್ಲ ಇಲ್ಲ ಭೂತ ಏನು ಮಗ ಅಯ್ಯೋ ತೆಗಿತಾ ಇದೀನಿ. ತಕೊಂಡೆ ಬಿಡೋಣ. ಇದ್ಯಾವ್ದು ಇದು ವಿಡಿಯೋ?
ಹೊಸ ಸೋಫಾ ಕೊಡಕ್ಕೆ ಹೋಗ್ತಾ ಇದೀವಿ ನಾವು.
ಹೊಸ ಸೋಫಾ ಕೊಡೋಕಲ್ಲ, ಸೋಫಾ ಆರ್ಡರ್ ಕೊಡಕ್ ಹೋಗ್ತಿದ್ವಿ.
ಸೋಫಾ ಆರ್ಡರ್ ಕೊಡಕ್ಕೆ ಹೋಗ್ತಾ ಇದೀವಿ ಗೈಸ್.
ಸ್ಪೋರ್ಟ್ಸ್ ಮಾಡಲ್ ಇದೆ.
ಸೊ ನಾವು ಮುಂದಿನ ಬ್ಲಾಗಲ್ಲಿ ಸಿಗ್ತೀವಿ,
ಹೌದು ಗೈಸ್, ಇವ್ರು ಏನು ಹೇಳಿದ್ರೆ ಎಲ್ಲ ಒಪ್ಕೊಂಡಿದ್ದೀನಿ. ನಾನು ಮಾತ್ರ ಒಳ್ಳೆ ಹುಡುಗ ಗೈಸ್, ನಾನು ಬಿಟ್ಬಿಡಿ ಗೈಸ್.
ನೆಕ್ಸ್ಟ್ ಬ್ಲಾಗ್ ಸಿಗ್ತೀವಿ. Until then bye bye.
Bye guys, bye.
Bye.